ಸ್ನೇಹಿತರೆ, ಜಿಲ್ಲಾ ಆಯುಷ್ ಅಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆಯಲ್ಲಿ ಔಷಧ ವಿತರಕರು, ಮಸಾಜಿಸ್ಟ್, ಕ್ಷಾರಸೂತ್ರ ಅಟೆಂಡರ್, ಅದರ ಜೊತೆಗೆ ತಜ್ಞ ವೈದ್ಯರು ಅಂತ ಹುದ್ದೆಗಳನ್ನು ಕರೆದಿರ್ತಾರೆ. ಇಲ್ಲಿ ನೋಡೋದಾದರೆ 19-11-2024ರಂದು ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಗೌರ್ಮೆಂಟಿಂದ ರಿಲೀಸ್ ಮಾಡಿದರು. ಮತ್ತು ಅಪ್ಲಿಕೇಶನ್ ಡೇಟ್ ಅವತ್ತ ಕೂಡ ಸ್ಟಾರ್ಟ್ ಆಗೈತಿ. ಮತ್ತು ಇದು ಎಲ್ಲಿ ಉದ್ಯೋಗ ಸ್ಥಳ ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, ಉದ್ಯೋಗ ಸ್ಥಳ ಎಲ್ಲಿ ಇರುತ್ತೆ ಅಂತ ಬಾಗಲಕೋಟೆ, ಬೀಳಗಿ, ಜಮಖಂಡಿ ಇಲ್ಲಿ ನಿಮಗೆ ಉದ್ಯೋಗ ಸ್ಥಳ ಇರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಲಾಸ್ಟ್ ಡೇಟು ನೋಡೋದಾದರೆ ಇಲ್ಲಿ ನೋಡ್ಬೋದು, ಕೊನೆಯ ದಿನಾಂಕ 18-12-2024ರಂದು ಈ ಅಪ್ಲಿಕೇಶನ್ ಹಾಕಾಕ ಲಾಸ್ಟ್ ಡೇಟ್ ಇರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಇದನ್ನು ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ನೋಡೋದಾದರೆ ಯಾವ ವೆಬ್ಸೈಟ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, bagalkot.nic.in ಈ ವೆಬ್ಸೈಟ್ ಮುಖಾಂತರ ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಈ ವೆಬ್ಸೈಟ್ನಲ್ಲಿ ಕೂಡ ನಿಮ್ಗೆ ದೊರೆಯುತ್ತೆ. ಮತ್ತು ಈ ಅಪ್ಲೈ ಲಿಂಕ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡಿದ್ರೆ ಅಪ್ಲೈ ಮಾಡ್ಬೋದು. ಇಲ್ಲಿ ಹುದ್ದೆಗಳು ನೋಡ್ಬೋದು, ಯಾವ ರೀತಿಯಾಗಿ ಹುದ್ದೆಗಳಿದಾವೆ ಅಂತ ನೋಡೋದಾದರೆ ತಜ್ಞ ವೈದ್ಯರು, ಅದರ ಜೊತೆಗೆ ಔಷಧ ವಿತರಕರು, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಮಸಾಜಿಸ್ಟ್, ಕ್ಷಾರಸೂತ್ರ ಅಟೆಂಡರ್, ಈ ರೀತಿಯಾಗಿ ಹುದ್ದೆಗಳು ಇರ್ತಾವೆ. ಇಲ್ಲಿ ನೋಡೋದಾದರೆ ಔಷಧ ವಿತರಕರನ್ನು ನೋಡ್ಬೋದು. ಇಲ್ಲಿ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಬಾಗಲಕೋಟೆಯಲ್ಲಿ 2 ಹುದ್ದೆಗಳು ಇರ್ತವೆ. ಅದೇ ರೀತಿಯಾಗಿ ಜಮಖಂಡಿಯಲ್ಲಿ 1 ಹುದ್ದೆ, ಈ ರೀತಿಯಾಗಿ ಸಾಮಾನ್ಯ ಮಹಿಳೆಯಲ್ಲಿ 1 ಹುದ್ದೆ ಮತ್ತು ಪರಿಶಿಷ್ಟ ಜಾತಿಯವ್ರಿಗೆ 1 ಹುದ್ದೆ, ಪರಿಶಿಷ್ಟ ಪಂಗಡ 1 ಹುದ್ದೆ, ಈ ರೀತಿಯಾಗಿ ಹುದ್ದೆಗಳು ಇರ್ತಾವೆ. ಟೋಟಲ್ ಆಗಿ 3 ಹುದ್ದೆಗಳು ಇರ್ತಾವೆ ಔಷಧ ವಿತರಣಕರಲ್ಲಿ. ಮತ್ತು ನಿಮ್ಗೆ ಸ್ಯಾಲ್ರಿ ನೋಡ್ಬೋದು, ಇಲ್ಲಿ 27,550ರವರೆಗೂ ನಿಮ್ಗೆ ಸ್ಯಾಲ್ರಿ ಸಿಗ್ತೈತಿ. ಮತ್ತು ನೀವು ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತಂದ್ರೆ ಬ್ಯಾಚುಲರ್ ಆಫ್ ಫಾರ್ಮಸಿ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನಿಮ್ಗೆ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಾಕೈತಿ ಇದ್ರ ಬಗ್ಗೆ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಅದೇ ರೀತಿಯಾಗಿ ಮಸಾಜಿಸ್ಟ್ ಹುದ್ದೆಗಳು ನೋಡ್ಬೋದು ಇಲ್ಲಿ. ಇದೆಲ್ಲಿ ಉದ್ಯೋಗ ಸ್ಥಳ ಅಂತ ನೋಡೋದಾದರೆ ಜಮಖಂಡಿಯಲ್ಲಿ ನಿಮ್ಗೆ ಉದ್ಯೋಗ ಸ್ಥಳ ಸಿಗ್ತೈತಿ. ಇದು ಪರಿಶಿಷ್ಟ ಜಾತಿಯಲ್ಲಿ ಒಂದು ಹುದ್ದೆ ಇರ್ತೈತಿ, ಅದು ಪುರುಷರಿಗೆ ಇರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ಸ್ಯಾಲ್ರಿ ನೋಡೋದಾದ್ರೆ ಅವರಿಗೆ 18,500 ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ನೀವು 10th pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ 2 ಇಯರ್ಸ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕಾಕೈತಿ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಮಹಿಳೆಯಲ್ಲಿ ನೋಡೋದಾದರೆ ಬಾಗಲಕೋಟೆಯಲ್ಲಿ ಒಂದು ಹುದ್ದೆ ಇರ್ತೈತಿ, ಅದೇ ರೀತಿಯಾಗಿ ಜಮಖಂಡಿಯಲ್ಲಿ ಒಂದು ಹುದ್ದೆ ಇರ್ತೈತಿ. ಇಲ್ಲಿ ನೋಡ್ಬೋದು, ಸಾಮಾನ್ಯ ವರ್ಗದಲ್ಲಿ ಒಂದು ಹುದ್ದೆ, ಪರಿಶಿಷ್ಟ ಜಾತಿಯಲ್ಲಿ ಒಂದು ಹುದ್ದೆ, ಈ ರೀತಿಯಾಗಿ ಮಸಾಜಿಸ್ಟ್ನಲ್ಲಿ ಮಹಿಳೆಯಲ್ಲಿ 2 ಹುದ್ದೆಗಳು ಇರ್ತವೆ. ಇದಕ್ಕೂ ನೀವು ಜಸ್ಟ್ 10th pass ಆದವರು ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೂ ಕೂಡ 2 ವರ್ಷ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕಾಕೈತಿ. ಅದೇ ರೀತಿಯಾಗಿ ಇಲ್ಲಿ ಮುಂದೆ ನೋಡ್ಕೊಬೋದು ನೀವು, ಕ್ಷಾರಸೂತ್ರ ಅಟೆಂಡರ್ ಹಾಗೆ ಬಹು ಉದ್ದೇಶಿತ ಆರೋಗ್ಯ ಕಾರ್ಯಕರ್ತ, ಈ ರೀತಿಯ ಹುದ್ದೆಗಳಿರ್ತಾವೆ. ನೀವು ಚೆಕ್ ಮಾಡ್ಕೊರಿ. ಈ PDF ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನೋ, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ನಿಮ್ಗೆ ಅಪ್ಲಿಕೇಶನ್ ಹಾಕೋಕೆ ಯಾವುದೇ ರೀತಿಯಾಗಿ ಅರ್ಜಿ ಶುಲ್ಕ ಇರುವುದಿಲ್ಲ. ಇಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸಲು ಯಾವುದೇ ಶುಲ್ಕ ಇರುವುದಿಲ್ಲ. ಮತ್ತು ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕಾಗೈತಿ. ಯಾವುದೇ ರೀತಿಯಾಗಿ ಆಫ್ಲೈನ್ ಅಥವಾ ಇನ್ನಿತರ ಮೂಲಗಳಿಂದ ಅರ್ಜಿ ಸಲ್ಲಿಸಲು ಬರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಮಸಾಜಿಸ್ಟ್, ಕ್ಷಾರಸೂತ್ರ ಅಟೆಂಡರ್ ಹುದ್ದೆಗಳಿಗೆ ನಿಮ್ಗೆ ಪ್ರಾಕ್ಟಿಕಲ್ ಟೆಸ್ಟ್ ತೊಗೋತಾರೋ, ಅಲ್ಲಿ ನೀವು ಪಾಸ್ ಆಗಬೇಕಾಕೈತಿ. ಮತ್ತು ಒಬ್ಬ ವಿದ್ಯಾರ್ಥಿ ಒಂದೇ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾಕೈತಿ. ಯಾವುದೇ ರೀತಿಯಾಗಿ ಎರಡೆರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಕ್ಕೆ ಬರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಕ್ಕೆ ವಯಸ್ಸು ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಸಾಮಾನ್ಯ ವರ್ಗದವರಿಗೆ 18 ವರ್ಷ ಇರ್ತೈತಿ. ಹಿಂದುಳಿದ ವರ್ಗದವರು ಅವರು ಕೂಡ 18 ವರ್ಷ. ಮತ್ತು SC ST ಪ್ರವರ್ಗ 1 ಕೆಟಗರಿಗೆ 18 ವರ್ಷ. ಮತ್ತು ಗರಿಷ್ಠ ವಯಸ್ಸು ನೋಡ್ಕೋಬೋದು. ಇಲ್ಲಿ ಸಾಮಾನ್ಯದವರಿಗೆ 38 ವರ್ಷ ಇರ್ತೈತಿ. ಅದೇ ರೀತಿಯಾಗಿ ಇತರೆ ಹಿಂದುಳಿದ ವರ್ಗದವರಿಗೆ 41 ವರ್ಷ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1ಕ್ಕೆ 43 ವರ್ಷ ವಯಸ್ಸಿರ್ತೈತಿ. ಮತ್ತು ನೀವು ಇದನ್ನು ಅಪ್ಲಿಕೇಶನ್ ಹಾಕೋ ಮುಂದೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗ್ತಾವ ಅಂತ ಇಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು. ತಜ್ಞ ವೈದ್ಯರು ಇದಕ್ಕೆ ಅಪ್ಲಿಕೇಶನ್ ಹಾಕೋರು SSLC marks card, ಅದೇ ರೀತಿ ಈಗ ಒಂದು ವರ್ಷದಿಂದ ಕೊನೆಯ ವರ್ಷದ BAMS marks card. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ನಿಮ್ದು ಕನ್ನಡ ಮಾಧ್ಯಮ ಇತ್ತಂದ್ರೆ ಆ ಡಾಕ್ಯುಮೆಂಟ್ಸ್ ಹಚ್ಚಿರಿ. ಯಾಕಪ್ಪ ಅಂತಂದ್ರೆ ಅದಕ್ಕೂ ಕೂಡ ಮಾರ್ಕ್ಸ್ ಇರ್ತಾವೆ. ಇಲ್ಲಿ ನೋಡ್ಬೋದು, ಗ್ರಾಮೀಣ ಅಭ್ಯರ್ಥಿ ಇತ್ತಂದ್ರೆ ಅಂಥವ್ರು ಕೂಡ ಇವುಗಳನ್ನ ಹಚ್ಚಿರಿ, ಇವಕ್ಕೆ ಮಾರ್ಕ್ಸ್ ಇರ್ತಾವೆ. ಮತ್ತು ಔಷಧ ವಿತರಕ ನೋಡ್ಕೋಬೋದು, ಇಲ್ಲಿ ಯಾವ ಡಾಕ್ಯುಮೆಂಟ್ಸ್ ಬೇಕಾಕಂತ ಮಸಾಜಿಸ್ಟ್ ನೋಡ್ಕೋಬೋದು. ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಕೈತಿ. ಮತ್ತು ಈ PDF ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟ್ಸ್ಗಳನ್ನ ಚೆಕ್ ಮಾಡ್ಕೋಬೋದು. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಲ್ಲ, ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿಯಾಗಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ.